ನಮಸ್ಕಾರ. ಇವತ್ತು ನಾವು ಪರ್ಪ್ಲೆಕ್ಸಿಟಿ ಎಐಯಲ್ಲಿ ಬಂದಿರುವ ಒಂದು ಹೊಸ ಆಸಕ್ತಿದಾಯಕ ಫೀಚರ್ ಬಗ್ಗೆ ಮಾತಾಡೋಣ. ಅದರ ಹೆಸರು ಲ್ಯಾಬ್ಸ್.
ಹೌದು, ಇದು ಪ್ರೀಮಿಯಂ ಬಳಕೆದಾರರಿಗೆ ಲಭ್ಯ ಇರುವ ಒಂದು ಹೊಸ ವಿಭಾಗ.
ಹೌದು, ಮೇ 29ರಿಂದ ಶುರುವಾಗಿದೆ ಅಂತೆ. ಪರ್ಪ್ಲೆಕ್ಸಿಟಿ ಈಗಾಗಲೇ ಒಂದು ಒಳ್ಳೆ ಚಾಟ್ಬಾಟ್ ಅಂತ ಹೆಸರಾಗಿದೆ. ಈಗ ಈ ಲ್ಯಾಬ್ಸ್ ಏನಿದು?
ಬೇಸಿಕಲಿ ಪರ್ಪ್ಲೆಕ್ಸಿಟಿಯಲ್ಲಿ ಈಗ ಸರ್ಚ್, ರಿಸರ್ಚ್ ಅಂತ ಆಪ್ಷನ್ಸ್ ಇತ್ತಲ್ವಾ? ಅದರ ಜೊತೆಗೆ ಈಗ ಲ್ಯಾಬ್ಸ್ ಅಂತ ಮೂರನೇ ಆಯ್ಕೆ. ಇದು ಪ್ರೋ ಬಳಕೆದಾರರಿಗೆ ಮಾತ್ರ. ಅಂದ್ರೆ ತಿಂಗಳಿಗೆ $20 ಕೊಡಬೇಕು.
ಓಕೆ, ಆದ್ರೆ ಕೇಳಿ ಬಂದಿರೋ ಪ್ರಕಾರ ವಿಂಡೋಸ್ ಅಥವಾ ಮ್ಯಾಕ್ ಆಪ್ ಇನ್ಸ್ಟಾಲ್ ಮಾಡಿ ಸತತ 7 ದಿನ ದಿನಕ್ಕೊಂದು ಪ್ರಶ್ನೆ ಕೇಳಿದ್ರೆ ಪ್ರೋ ಲೈಸೆನ್ಸ್ ಸಿಗೋ ಚಾನ್ಸ್ ಇದೆಯಂತೆ. ಇದೊಂದು ಚಿಕ್ಕ ಹ್ಯಾಕ್ ಇದ್ದಂಗೆ.
ಹಾ, ಆ ಥರ ಒಂದು ವಿಷಯ ಇದೆ. ಬಟ್ ಮೇನ್ ಪಾಯಿಂಟ್ ಅಂದ್ರೆ ಈ ಲ್ಯಾಬ್ಸ್ ಏನಾದ್ರೂ ಕೆಲಸ ಮಾಡೋಕೆ ಸುಮಾರು 9 ನಿಮಿಷ ತಗೊಳ್ಳುತ್ತೆ.
9 ನಿಮಿಷ? ಅಷ್ಟೊತ್ತಾ? ಯಾಕೆ?
ಯಾಕಂದ್ರೆ ಇದು ಕೇವಲ ಒಂದು ಉತ್ತರ, ಅಂದ್ರೆ ಟೆಕ್ಸ್ಟ್ ಮಾತ್ರ ಕೊಡ್ತಾ ಇಲ್ಲ. ಇದು ಆಕ್ಚುಲಿ ಸಂವಾದಾತ್ಮಕ ಅಪ್ಲಿಕೇಶನ್ಗಳು, ಡ್ಯಾಶ್ಬೋರ್ಡ್ಗಳು, ಆಳವಾದ ವಿಶ್ಲೇಷಣೆಗಳನ್ನೇ ಸೃಷ್ಟಿ ಮಾಡುತ್ತೆ.
ಓ, ಹಾಗಂದ್ರೆ ಇದೇನು ನಿಜವಾಗ್ಲೂ ಅಪ್ಲಿಕೇಶನ್ ಎಲ್ಲ ರೆಡಿ ಮಾಡ್ತಾ?
ಹೌದು, ಒಂದು ರೀತಿ ನಾವು ಕೇಳಿದ ವಿಷಯಕ್ಕೆ ತಕ್ಕಂತೆ ಒಂದು ಮಿನಿ ಸಾಫ್ಟ್ವೇರ್ ಅಥವಾ ಒಂದು ರಿಪೋರ್ಟನ್ನೇ ರೆಡಿ ಮಾಡಿಕೊಡುತ್ತೆ. ಅದಕ್ಕೆ ಅಷ್ಟು ಟೈಮ್.
ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಇದ್ರ ರಿಯಲ್ ವರ್ಲ್ಡ್ ಉದಾಹರಣೆಗಳಿವ್ಯಾ? ಮೂಲಗಳಲ್ಲಿ ನೋಡಿದ ಹಾಗೆ ಫೈನಾನ್ಷಿಯಲ್ ಕ್ರ್ಯಾಶಸ್ ಬಗ್ಗೆ ಕೇಳಿದಾಗ ಏನ್ ಮಾಡ್ತು?
ಅದು ಒಳ್ಳೆ ಉದಾಹರಣೆ. ಹಿಂದಿನ 400 ವರ್ಷಗಳ ಫಿನಾನ್ಷಿಯಲ್ ಕ್ರೈಸಿಸ್ ಬಗ್ಗೆ ಕೇಳಿದಾಗ ಅದು ಬರೀ ಲಿಸ್ಟ್ ಕೊಡ್ಲಿಲ್ಲ. ಚಿತ್ರಗಳು, ಇಮೋಜಿಗಳು, ಆಮೇಲೆ ಹೀಟ್ ಚಾರ್ಟ್ ಇದನ್ನೆಲ್ಲ ಬಳಸಿ ಒಂದು ಅಟ್ರಾಕ್ಟಿವ್ ಸಾರಾಂಶ ಕೊಡ್ತು. ಆದರೆ ಅದಕ್ಕಿಂತ ಮುಖ್ಯವಾಗಿ ಆ ಘಟನೆಗಳ ಬಗ್ಗೆ ನಾವೇ ಎಕ್ಸ್ಪ್ಲೋರ್ ಮಾಡೋಕೆ ಒಂದು ಇಂಟರಾಕ್ಟಿವ್ ಆಪ್ ಅನ್ನೇ ಬಿಲ್ಡ್ ಮಾಡ್ತು.
ಏನು? ವಾವ್! ಅಂದ್ರೆ ನಾವೇ ಕ್ಲಿಕ್ ಮಾಡಿ ನೋಡ್ಬೋದಾದ ಆಪ್.
ಹೌದು. ಅದರ ಜೊತೆಗೆ ಡೇಟಾಗೆ ಬೇಕಾದ CSV files, ಬೇರೆ ರಿಸೋರ್ಸಸ್ನೂ ಕೊಡ್ತು. ಅಂದ್ರೆ ಯೋಚನೆ ಮಾಡಿ, ವಾರಗಟ್ಲೆ ರಿಸರ್ಚ್ ಮಾಡೋ ಕೆಲಸವನ್ನ ಕೆಲವೇ ನಿಮಿಷಗಳಲ್ಲಿ ಒಂದು ಇಂಟ್ರಾಕ್ಟಿವ್ ಎಕ್ಸ್ಪೀರಿಯನ್ಸೇ ಬದಲಾಯಿಸ್ತು.
ಅಂದ್ರೆ ರಿಸರ್ಚ್ ಫಾಸ್ಟ್ ಆಗುತ್ತೆ, ಮತ್ತೆ ಬೋರಿಂಗ್ ಇರಲ್ಲ, ಎಂಗೇಜಿಂಗ್ ಆಗಿರುತ್ತೆ. ಸರಿ, ಇನ್ನೊಂದು ಉದಾಹರಣೆ Investment Analysis ಬಗ್ಗೆ ಹೇಳಿದ್ರಲ್ಲ, S&P 500 ಮತ್ತೆ ನಿಫ್ಟಿ 50 ಹೋಲಿಕೆ.
ಹೌದು, 20 ವರ್ಷದ ಡೇಟಾ, ಫಾರಿನ್ ಎಕ್ಸ್ಚೇಂಜ್ ಎಫೆಕ್ಟ್ ಎಲ್ಲ ಸೇರಿಸಿ ಕಂಪೇರ್ ಮಾಡೋಕೆ ಕೇಳಿದಾಗ ಲ್ಯಾಬ್ಸ್ ಡೀಟೇಲ್ಡ್ ಅನಾಲಿಸಿಸ್ ಕೊಟ್ಟಿದೆ. IRR ಅಂದ್ರೆ ಇಂಟರ್ನಲ್ ರೇಟ್ ಆಫ್ ರಿಟರ್ನ್ ಕೂಡ ಕ್ಯಾಲ್ಕುಲೇಟ್ ಮಾಡಿದೆ. ಆದರೆ ಮೂಲಗಳು ಹೇಳೋ ಹಾಗೆ ಇದು ಒಂದು ಒಳ್ಳೆ ಸ್ಟಾರ್ಟಿಂಗ್ ಪಾಯಿಂಟ್ ಅಷ್ಟೇ. ಇದು ಸೂಪರ್ ಪರ್ಫೆಕ್ಟ್ ಅಂತ ಹೇಳೋಕ್ಕಾಗಲ್ಲ.
ಸರಿ, ಅಂದ್ರೆ ಫೈನಾನ್ಷಿಯಲ್ ಅಡ್ವೈಸರ್ನ ರೀಪ್ಲೇಸ್ ಮಾಡಲ್ಲ, ಬಟ್ ಅನಾಲಿಸಿಸ್ಗೆ ಹೆಲ್ಪ್ ಮಾಡುತ್ತೆ.
ಎಕ್ಸಾಕ್ಟ್ಲಿ. ಕಾಂಪ್ಲೆಕ್ಸ್ ಡೇಟಾನ ಅರ್ಥ ಮಾಡ್ಕೊಳ್ಳೋಕೆ, ವಿಜುವಲೈಸ್ ಮಾಡೋಕೆ ಸಹಾಯ ಮಾಡುತ್ತೆ.
ಓಕೆ, ಇದು ಬರೀ ನಂಬರ್ಸ್, ಹಿಸ್ಟ್ರಿ ಅಷ್ಟೇನಾ? ಬೇರೆ ತರಹದ ವಿಷಯಗಳಿಗೂ ಯೂಸ್ ಆಗತ್ತಾ? ಈಗ ಒಂದು ದೊಡ್ಡ ವೈಟ್ ಪೇಪರ್ ಇದೆ, 24 ಪೇಜ್. ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ?
ಅದಕ್ಕೂ ಒಂದು ಉದಾಹರಣೆ ಇದೆ.
24 ಪೇಜಿನ ವೈಟ್ ಪೇಪರ್ ಅನ್ನ ಒಂದು ಕತೆ ತರ ಹೇಳಿದೆ. ವಿಜುವಲೈಸೇಷನ್ಸ್, ಗ್ರಾಫ್ಸ್, ಟೇಬಲ್ಸ್ ಎಲ್ಲ ಬಳಸಿ ಕೊನೆಗೆ ಒಂದು ಇಂಟರಾಕ್ಟಿವ್ ಆಪ್ ಕೂಡ ಕೊಟ್ಟಿದೆ.
ಗ್ರೇಟ್. ಇನ್ನೊಂದು FP&A team training ಅಂತ ಹೇಳಿದ್ರಿ?
ಹೌದು, ಫಿನಾನ್ಷಿಯಲ್ ಪ್ಲಾನಿಂಗ್ ಅಂಡ್ ಅನಾಲಿಸಿಸ್. ಆ ಟೀಮ್ಗೆ ವಿಜುವಲೈಸೇಷನ್ ಟೆಕ್ನಿಕ್ಸ್ ಬಗ್ಗೆ ಟ್ರೈನಿಂಗ್ ಕೊಡೋಕ್ ಹೇಳಿದಾಗ ಲ್ಯಾಬ್ಸ್ ಒಂದು ಇಂಟರಾಕ್ಟಿವ್ ಡ್ಯಾಶ್ಬೋರ್ಡ್ ರೆಡಿ ಮಾಡಿದೆ.
ಅದ್ರಲ್ಲೇನಿತ್ತು?
ಬೇರೆ ಬೇರೆ ಚಾರ್ಟ್ಸ್ಗಳನ್ನ ಯಾವಾಗ ಬಳಸಬೇಕು, ಯಾಕೆ ಬಳಸಬೇಕು ಅಂತ ವಿವರಿಸುತ್ತೆ. ಮತ್ತೆ ಪ್ರಶ್ನೆ ಕೇಳೋಕೆ, ಉತ್ತರ ಕೊಡೋಕೆ ಅವಕಾಶನೂ ಇತ್ತು. ಅಂದ್ರೆ ಟೀಚಿಂಗ್ ಕೂಡ ಇಂಟರಾಕ್ಟಿವ್ ಆಗುತ್ತೆ.
ಓ, ಇದು ನಿಜವಾಗ್ಲೂ ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಯೂಸ್ ಆಗ್ಬೋದು. ಸರಿ, ಒಂದು ಕ್ರಿಕೆಟ್ ಉದಾಹರಣೆನೂ ಇತ್ತಲ್ಲ, ಕೊಹ್ಲಿ ಬಗ್ಗೆ?
ಹೌದು, ಇದು ಅದರ ಕ್ರಿಯೇಟಿವ್ ಸೈಡ್ ತೋರಿಸುತ್ತೆ. ವಿರಾಟ್ ಕೊಹ್ಲಿ 2030ವರೆಗೂ ಆಡಿದ್ರೆ ಏನಾಗ್ಬೋದು ಅಂತ ಒಂದು ಕಾಲ್ಪನಿಕ ಅನಾಲಿಸಿಸ್ ಕೇಳಿದಾಗ ಅದು ಬರೀ ಸ್ಟ್ಯಾಟ್ಸ್ ಪ್ರೊಜೆಕ್ಷನ್ ಮಾಡಲಿಲ್ಲ.
ಏನ್ ಬಂತು?
ಬದಲಾಗಿ ಒಂದು ಸಿಂಪಲ್ ಗೇಮ್, ಒಂದು ಕತೆ ಹೇಳೋ ಟೈಮ್ ಲೈನ್, ಆಮೇಲೆ ಅವರ ಕಲ್ಚರಲ್ ಇಂಪ್ಯಾಕ್ಟ್ ಬಗ್ಗೆ ಅನಾಲಿಸಿಸ್, ಹೀಗೆ ಹಲವು ಆಂಗಲ್ನಿಂದ ಒಂದು ರಿಪೋರ್ಟ್ ಕೊಡ್ತು. ಚಿತ್ರಗಳು ಅಷ್ಟು ಚೆನ್ನಾಗಿಲ್ಲ ಅಂತ ಮೂಲದಲ್ಲಿ ಹೇಳಿದ್ರು, ಆದರೆ ಓವರಾಲ್ ಕಾನ್ಸೆಪ್ಟ್ ಎಕ್ಸಿಕ್ಯೂಷನ್ಗೆ 91 ರೇಟಿಂಗ್ ಕೊಟ್ಟಿದ್ದಾರೆ. ಅಂದ್ರೆ ಇದು ಅನಾಲಿಟಿಕಲ್ ಮಾತ್ರ ಅಲ್ಲ, ಕ್ರಿಯೇಟಿವ್ ಕೆಲಸಗಳಿಗೂ ಸೈ.
ಹಾಗಾದ್ರೆ ಇದೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಪರ್ಪ್ಲೆಕ್ಸಿಟಿ ಲ್ಯಾಬ್ಸ್ನ ಅಸಲಿ ಶಕ್ತಿ ಏನು? ಇದರ ಮುಖ್ಯ ವ್ಯಾಲ್ಯೂ ಎಲ್ಲಿದೆ?
ಇದರ ಮುಖ್ಯ ಶಕ್ತಿ ಇರೋದು ಕಾಂಪ್ಲೆಕ್ಸ್ ಇನ್ಫಾರ್ಮೇಷನ್ ತಗೊಂಡು ಅದನ್ನ ಬರೀ ಸಾರಾಂಶ ಮಾಡೋದಲ್ಲ, ಅದನ್ನ ಒಂದು ಕಂಪ್ಲೀಟ್, ಎಂಗೇಜಿಂಗ್ ಮತ್ತೆ ಮುಖ್ಯವಾಗಿ ಇಂಟರಾಕ್ಟಿವ್ ಪ್ರಾಡಕ್ಟ್ ಆಗಿ, ಅಂದ್ರೆ ಆಪ್ಸ್, ಡ್ಯಾಶ್ಬೋರ್ಡ್ಸ್ ಆಗಿ ಪರಿವರ್ತಿಸೋದು. ಮತ್ತೆ ಇದು ಕೋಡ್, ಡೇಟಾ ಫೈಲ್ಸ್, ಇಮೇಜಸ್ ಎಲ್ಲವನ್ನೂ ಒಂದೆಡೆ ತರುತ್ತೆ. ತಾನು ಏನು ಸ್ಟೆಪ್ಸ್ ತಗೊಳ್ತು ಅಂತನೂ ತೋರಿಸುತ್ತೆ. ಸೊ ಟ್ರಾನ್ಸ್ಪರೆನ್ಸಿ ಇರುತ್ತೆ.
ಒಳ್ಳೆ ಪ್ರಾಂಪ್ಟ್ ಕೊಟ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಲ್ವಾ?
ಹೌದು, ಪ್ರಾಂಪ್ಟಿಂಗ್ ಮುಖ್ಯ. ಆದರೆ ಕೆಲವೇ ಪ್ರಾಂಪ್ಟ್ನಲ್ಲೂ ಇದು ತುಂಬಾ ಪವರ್ಫುಲ್ ರಿಸಲ್ಟ್ಸ್ ಕೊಡಬಲ್ಲದು. ಟ್ರೆಡಿಷನಲ್ ರಿಸರ್ಚ್ಗೆ ಹೋಲಿಸಿದ್ರೆ ಇದು ಖಂಡಿತವಾಗ್ಲೂ ಟೈಮ್ ಉಳಿಸುತ್ತೆ ಮತ್ತೆ ವಿಷಯದ ಜೊತೆ ಡೀಪ್ ಆಗಿ ಎಂಗೇಜ್ ಆಗೋಕೆ ಹೆಲ್ಪ್ ಮಾಡುತ್ತೆ.
ಹಾಗಾದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, Perplexity Labs ಅನ್ನೋದು ಮಾಹಿತಿಯನ್ನ ಪ್ರಾಸೆಸ್ ಮಾಡಿ ನಮಗೆ ಬೇಕಾದ ಹಾಗೆ ಕಸ್ಟಮ್ ಟೂಲ್ಸ್, ಅನಾಲಿಸಿಸ್ ಅನ್ನ ಕೆಲವೇ ನಿಮಿಷಗಳಲ್ಲಿ ರೆಡಿ ಮಾಡಿಕೊಡೋ ಒಂದು ಶಕ್ತಿಶಾಲಿ ವಿಧಾನ.
ಖಂಡಿತವಾಗಿ.
ಇದು ರಿಸರ್ಚ್, ಲರ್ನಿಂಗ್, ಯಾಕೆ ಪ್ರೊಫೆಷನಲ್ ಕೆಲಸಗಳಲ್ಲೂ ದೊಡ್ಡ ಬದಲಾವಣೆ ತರಬಹುದು ಅನ್ಸುತ್ತೆ.
ಹೌದು, ಇದು ಇನ್ನೊಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ. ಈಗ ನಾವು ಟೆಕ್ಸ್ಟ್ ಪ್ರಾಂಪ್ಟ್ ಕೊಟ್ಟು ಈ ಥರ ಇಂಟರಾಕ್ಟಿವ್ ವಿಜುವಲ್ ಟೂಲ್ಸ್ ಅನ್ನ ಮಾಡಿಸ್ಕೊಳ್ತಾ ಇದೀವಲ್ವಾ? ಹಾಗಾದ್ರೆ ಭವಿಷ್ಯದಲ್ಲಿ ನಾವು ಜ್ಞಾನವನ್ನ ಹೇಗೆ ಹುಡುಕ್ತೀವಿ? ಪರ್ಸನಲೈಸ್ ಲರ್ನಿಂಗ್ ಟೂಲ್ಸ್ ಆಗಲಿ ಅಥವಾ ಡೇಟಾ ಅನಾಲಿಸಿಸ್ ಆಗಲಿ, ಇದಕ್ಕೋಸ್ಕರ ಯಾವ ಹೊಸ ರೂಪಗಳು ಬೇಗನೆ ಕಾಮನ್ ಆಗ್ಬೋದು? ಇದು ಯೋಚನೆ ಮಾಡಬೇಕಾದ ಒಂದು ವಿಷಯ.